Hello
Sir, Bhojanayak sir ಅಲ್ವಾ ಸರ್?
ಹೌದು.
ಸರ್, ನಾವು ಕೆ ಎಸ್ ಅಭ್ಯರ್ಥಿ ಮಾತಾಡ್ತಾ ಇರೋದು.
ಹಾಂ ಹೇಳಿ.
ಸರ್, ಈಗ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಸಾಕಷ್ಟು ಲೋಪದೋಷಗಳಾಗಿದೆ ಅಲ್ಲ ಸರ್? ಐವತ್ತೊಂಬತ್ತು ಕ್ವಶನ್ ಆಗಿದೆ ಸರ್.
ಹ್ಮ್
ಕನ್ನಡ ಅಭ್ಯರ್ಥಿಗಳು ಆಯ್ಕೆ ಆಗಿಲ್ಲ. ಈಗ ನಾವು ಏನು ಮಾಡೋದು ಸರ್?
ಹ್ಮ್
ಕನ್ನಡ ಅಭ್ಯರ್ಥಿಗಳು ಯಾರೂ ಆಯ್ಕೆ ಆಗಿಲ್ಲ, ಸಾಕಷ್ಟು ಜನ.
ಹ್ಮ್ ಹ್ಮ್
ಈಗ ನಾವು ಏನು ಮಾಡಬೇಕು ಅಂತ ಸರ್?
ಅದೇನು ಎಕ್ಸ್ಪರ್ಟ್ಸ್ ಅವ್ರು ಕೊಟ್ಟಿದ್ದಾರೆ, ಗೌರ್ಮೆಂಟಿಗೆ ಕೊಟ್ಟಿದಾರಲ್ಲ, ಗೌರ್ಮೆಂಟ್ ಎಲ್ಲ ಅದು ಫೈನಲ್ ಮಾಡ್ತಾ ಇದಾರೆ ಅಷ್ಟೇ.
ಏನು ಸರ್, ಎಲ್ಲ ಗೌರ್ಮೆಂಟ್ಗೂ ಗೌರ್ಮೆಂಟ್ ಸಚಿವರಿಗೂ ನಾವು ಕೊಟ್ಟಿದ್ದೀವಿ letter, K P S C ಅವ್ರಿಗೂ ಕೊಟ್ಟಿದ್ದೀವಿ.
ಹ್ಮ್
ಈಗ ಕನ್ನಡ ಮಾಧ್ಯಮದವರಿಗೆ ಅನ್ಯಾಯ ಆಗಿದೆ ಅಲ್ಲ ಸರ್? ಈಗ ನಾವು ಬಡ ವಿದ್ಯಾರ್ಥಿಗಳು, ನಮ್ಮ ಹತ್ರ ಈಗ ದುಡ್ಡಿರೋರಷ್ಟೇ ಆಯ್ಕೆ ಆಯ್ಕೆ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಪ್ರಿಲಿಮ್ಸಲ್ಲಿ.
ಹ್ಮ್ ಹ್ಮ್
ಈಗ ನಮ್ಮ ಹತ್ರ ಇಲ್ಲ ಅಲ್ಲ, ಆಯ್ಕೆ ಆಗಿರೋದು ಅಂತ ಹೇಳ್ತಾ ಇದ್ದಾರೆ.
ದುಡ್ಡಿರೋರು ಹೆಂಗೆ? ಅಲ್ಲ, ದುಡ್ಡಿರೋರು ಅಂದ್ರೆ ಹೆಂಗೆ?
ಈಗ ಪ್ರಿಲಿಮ್ಸಲ್ಲಿ ಸ್ಕ್ಯಾಮ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾ ಹಾ
ಸ್ಕ್ಯಾ ಪ್ರಿಲಿಮ್ಸಲ್ಲಿ ಸ್ಕ್ಯಾಮ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿ ಸ್ಕೋರ್ ಆಗಿರೋರು ಸಹ ಆಗಿಲ್ಲ, ಅವರ ರಿಜಿಸ್ಟರ್ ನಂಬರ್ ಲಿಸ್ಟಲ್ಲಿ ಇಲ್ಲ ಸರ್.
ಅಲ್ಲ, ಅದು ನಮಗ್ ಗೊತ್ತಿಲ್ಲ, ಅದು ಎಕ್ಸಾಮ್ಸ್ ಕಂಟ್ರೋಲರ್ ಮಾಡ್ತಾರೆ.
ಹಾಂ ಸರ್, ಈಗ ನೀವು ಮೆಂಬರ್ ಆಗಿಬಿಟ್ಟು ಈ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಿದೆ, ನೀವು ಇದ್ರ ಬ ವಿರು
ಅಲ್ಲ, ನೀವು ಕನ್ನಡ ಇಂಗ್ಲಿಷ್ ಅಂತ ಹೆಂಗ್ ಗೊತ್ತಾಗತ್ತೆ ರಿಜಿಸ್ಟರ್ ನಂಬರ್ ಅಲ್ಲಿ?
ಏನು ಸರ್?
ಅದು ರಿಜಿಸ್ಟರ್ ನಂಬರ್ ಅಲ್ಲಿ.
ಸರ್, ಚಂದ್ರ ಲೇಔಟು, ಅತ್ತಿಗುಪ್ಪೆ, ಹಂಪಿ ನಗರ, ಧಾರವಾಡದಲ್ಲಿ ಇಲ್ಲೆಲ್ಲ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಓದ್ತಾ ಇದ್ದಾರೆ. ನಾವು ಲೈಬ್ರರಿಯಲ್ಲಿ ಗೊ ಫ್ರೆಂಡ್ಸ್ ಗೊತ್ತಾಗುತ್ತಲ್ಲ ಸರ್, ಯಾರ್ದಾಗಿದೆ ಯಾರ್ದಾಗಿಲ್ಲ ಅಂತ ಅಂದ್ಬಿಟ್ಟು. ಅವ್ರು ಕನ್ನಡದಲ್ಲಿ ಬರೀತಿದ್ದಾರಾ ಅಥವಾ ಇಂಗ್ಲೀಷಲ್ಲಿ ಬರೀತಿದ್ದಾರಾ ಅಂತ ನಮಗೆ ಗೊತ್ತಾಗುತ್ತಲ್ಲ ಸರ್, ಜೊತೆಯಲ್ಲೇ ಇರ್ತೀವಲ್ಲ.
ಅಲ್ಲ, ನಮಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲಮ್ಮ.
ಹಾಂ
ನೀವು ಅಲ್ಲಿ ಚೇರ್ಮನ್ನಿಗೆ ಮಾತಾಡಿ.
ಸರ್, ಚೇರ್ಮನ್ ಅವರು ನಮಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ಅಂತಾರೆ. ಇನ್ನು ಯಾರಿಗೆ ಹೇಳಬೇಕು ಸರ್? ಶಿವಶಂಕರಪ್ಪ ಸರ್ಗೂ ಅಭ್ಯರ್ಥಿಗಳೆಲ್ಲರೂ ಕಾಲ್ ಮಾಡಿದ್ದಾರೆ ಇವತ್ತು.
ಅದೇ.
ಅವರು ಎರಡು ನಿಮಿಷ ಮಾತಾಡ್ತಾರೆ, ಫೋನ್ಗಳು ಕಟ್ ಮಾಡ್ತಾ ಇದ್ದಾರೆ. ಈಗ ನಾವು ಏನು ಮಾಡಬೇಕು ಅಂತ ಸರ್?
ಹ್ಮ್
ಈಗ ನಾವು ನಮಗೆ ಅನ್ಯಾಯ ಕೊಟ್ಟಿದ್ದೀವ sir.
ಅಲ್ಲ, ಅಲ್ಲೇ ಕೊಡ್ಬೇಕು ಲೆಟ್ರು. ಗೌರ್ಮೆಂಟಿಗೆ ಕೊಟ್ರೆ ಗೌರ್ಮೆಂಟ್ direction ಕೊಡ್ತಾರೆ.
C C M O C M O ಹೇಳಿದ್ದಾರೆ ನಿಮಗೆ. ಆಮೇಲೆ ಸಚಿವರು
ಏನಂತ ಯಾರು ಹೇಳಿದ್ದಾರೆ?
ಸ್ಪೀಕರ್ ಲೆಟ್ರ್ ಕೊಟ್ಟಿದ್ದಾರಲ್ಲ ಸರ್,
ಅಲ್ಲಲ್ಲಮ್ಮ, ಅದು
ಸ್ಪೀಕರ್ ಕೊಟ್ಟಿದ್ದಾರೆ, ಆಮೇಲೆ ಸಂತೋಷ್ ಲಾಡ್ ಸರ್ ಕೊಟ್ಟಿದ್ದಾರೆ, ಪ್ರಿಯಾಂಕ್.
ಅಲ್ಲ, ಏನಂತ ಕೊಟ್ಟಿದ್ದಾರೆ? ಸಿ ಎಂ ಕೊಟ್ಟಿದ್ದಾರೆ ಅವರು.
ಹಾಂ
ಸಿ ಎಂ ಇಂದ ಹಂಗಿದ್ರೆ ಆರ್ಡರ್ ಬರ್ತದೆ, ನೀವು ಫಸ್ಟ್ ತಿಳ್ಕೋಬೇಕು. ಹಂಗಿದ್ರೆ ಚೇಂಜಸ್ ಮಾಡೋದಾದ್ರೆ ಅವ್ರು ಹೇಳ್ತಾರೆ ಗೌರ್ಮೆಂಟ್ನವರು.
ಅಲ್ಲ ಸರ್, ನಾವು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಲ್ಲ, ಕನ್ನಡದಲ್ಲಿ ಓದಿರೋದು. ಐವತ್ತೊಂಬತ್ತು ಕ್ವಶನ್ ಹಾಂ ಸರ್, ನಿಮ್ಮದಲ್ಲ ನಾನು ಹೇಳ್ತಾ ಇರೋದು.
ಈಗ ನಾನ್ ಕನ್ನಡದಲ್ಲೇ ಮಾತಾಡ್ತಾ ಇದ್ದೀನಮ್ಮ. ಹ್ಮ್ ಹ್ಮ್
ಎಕ್ಸಾಮ್ ಕಂಟ್ರೋಲರಿಗೆ ಕನ್ನಡ ಬಂದು ಬರ್ ಬರಲ್ಲ ಅಂದರೆ ಮತ್ತೆ ಏನಕ್ಕೆ ಪದವಿಯಲ್ಲಿ ಕೂರಿಸಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ.
ನಾವಲ್ಲಮ್ಮ, ನೀವೇ ಕೂರ್ಸಿರೋದು ಗೌರ್ಮೆಂಟ್ನವರು.
ನಾವು ನಾವು ಕೂರಿಸಿಲ್ಲ ಸರ್, ನಾವು ಕೂರ್ಸಿ
ಮತ್ತೆ ಮತ್ತೆ ನೀವು ನಮಗ್ ಹೇಳಿದ್ರೆ ನಾವ್ ಹೋಗಿ ಬರ್ಕೊಂಡ್ ಬಂದಿರ್ತೀವ ಕರ್ಕೊಂಡು.
ನೀವು ಕರ್ಕೊಂಬಂದಿದ್ದೀರಾ ಅಂತ ಹೇಳ್ತಾ ಇಲ್ಲ ಸರ್.
ಹಾ ಮತ್ತೆ ಹಾ, ಅದೇ ನಿಮ್ದೇ ಗೌರ್ಮೆಂಟ್ ಹ್ಮ್.
ಗೌರ್ಮೆಂಟೇ ಕೂರಿಸಿದ್ರು ಈಗ ನಾವು ಕೂರಿಸಿಲ್ಲ ಅಲ್ಲ, ಆಯ್ಕೆ ಆಯ್ಕೆ ಮಾಡಿರೋದು ಗೌರ್ಮೆಂಟ್ ಅಲ್ಲ ಸರ್.
ಅದೇ ಅದೇ ಅಮ್ಮ, ನೀವು ಆ- ಈಗೆಲ್ಲೂ ನಿಮಗೆ ಆ ತರ ಇದ್ರೆ ಒತ್ತಡ ಇರೋದು ಗೌರ್ಮೆಂಟ್ ಅಲ್ಲಿ.
ಹಾಂ
ನೀವು ಗೌರ್ಮೆಂಟಿಗೆ ಒತ್ತಡ ಹಾಕ್ಬೇಕು, ಬೇರೆ ಏನು ಇದಿರಲ್ಲ ಆ ತರ.
ಸರ್, ಗೋರ್ಮೆಂಟಿಗೆ ಒತ್ತಡ ಹಾಕ್ತಾನೇ ಇದ್ದೀವಿ ಸರ್.
ಹ್ಮ್.
ಫೆಬ್ರವರಿ ಹತ್ತು ಹದಿನೆಂಟನೇ ತಾರೀಕು ಸ್ಟ್ರೈಕ್ ಇಟ್ಕೊಂಡಿದ್ದೀವಿ.
ಈಗ ಅಲ್ಲಿ ಕೊಟ್ಟಿದ್ರಲ್ಲ, ಏನಂದ್ರು ಅವರು? ಲೆಟರ್ ಎಲ್ಲ ಕೊಟ್ಟಿದ್ರಲ್ಲ?
ಸ್ಪೀಕರ್ ಸರ್ ಹೇಳಿದಾರಲ್ಲ ಸರ್, ಅವರು ಲೆಟ್ರ್ ಕೊಟ್ಟಿದ್ದಾರೆ, ಅವರು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅದಲ್ಲ, ಅವರು ಸಿ ಎಂ ಗೆ ಹೇಳಿರ್ತಾರಲ್ಲ.
ಸಿ ಎಸ್ ಸಿಗೆ ಪರಿಶೀಲನೆ ಮಾಡ್ತೀವಿ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಯಾವ ಪರಿಶೀಲನೆ ಸರ್?
ಆ, ಮತ್ತೆ ಆ- ಕೇಳ್ಬೇಕು.
ಮೇನ್ಸ್ ನೋಟಿಫಿಕೇಶನು ಬಿಟ್ಬಿಟ್ರು ಏನೋ ಅಪ್ಲೈ ಮಾಡೋಕ್ಕೆ.
ಹ.
ಈಗ ನಮಗೆ ಅನ್ಯಾಯ ಆಗಿದೆಲ್ಲ, ನಾವು ಎಲ್ಲಿಗೆ ಹೋಗಬೇಕು ಅಂತ.
ಅವ್ರು
ಇದು ನನ್ನ ಒಬ್ಬಳ ಧ್ವನಿ ಅಲ್ಲ ಸರ್.
ಅದೇ ಅಲ್ಲಮ್ಮ, ಅದನ್ನ ಗೌರ್ಮೆಂಟ್ ಅಲ್ಲಿ ಕೇಳ್ಬೇಕು ಅಂದೆ.
ಹಾಂ ಹೇಳಿ
ನಾವು ನಿಮ್ ತರಾನೇ ಇರ್ತೀವಿ. ಸೊ ಎಕ್ಸಾಮಿನೇಷನ್ಗೆ ನಮಗ್ ಕಂಟ್ರೋಲ್ ಇರಲ್ಲ.
ಸರ್. ನಿಮ್ಮಿಂದ ಅಟ್ಲೀಸ್ಟ್ ಅಲ್ಲ, ಕಂಟ್ರೋಲ್ ಇಲ್ಲ ಅಂದರೂ ನಿಮ್ಮ ಧ್ವನಿ ಆದರೂ ಒಂದು ಧ್ವನಿ ಆದರೂ ನೀವು ಹೇಳ್ಬೇಕಲ್ಲ ಬಡ ವಿದ್ಯಾರ್ಥಿಗಳ ಪರ.
ಆಯ್ತಾಯ್ತು, ಹೇಳಂತ. ಓಕೆ.
ಸರಿ ಸರ್, ಇದಕ್ಕೆ ಬಗ್ಗೆ ಆ್ಯಕ್ಷನ್ ತಗೊಳ್ಳಿ. ನೀವು ಮೆಂಬರ್ ಅಲ್ಲ ಸರ್, ನಿಮಗೆ ಅಧಿಕಾರ ಇಲ್ಲದೆ ಮೆಂಬರ್ ಮಾಡಿರ್ತಾರ ಸರ್?
ಆ?
ನಿಮಗೆ ಅಧಿಕಾರ ಇಲ್ಲದೆ ಮೆಂಬರ್ ಮಾಡಿರ್ತಾರೆ ಸರ್?
ಅಲ್ಲ, ಯಾವ್ದ್ ಅಧಿಕಾರ ಏನಿರ್ತತೆ ಅಂತ ಅಷ್ಟಷ್ಟೇ ಇರ್ತದೆ. ನಾವು ಹೋಗಿ ಎಲ್ಲದು ಮಾಡ್ಕೊಂಡ್ ಬರ್ತೀನಿ ಅಂತ ನನಗ್ ಕೊಟ್ಟಿರಲ್ಲ.
ಹಾಂ,
ನನಗೆ ಒಂದು ಚೌಕಟ್ಟು ಇರ್ತದೆ, ಆ ಫ್ರೇಮ್ ವರ್ಕ್ ಅಲ್ಲಿ ಕೆಲಸ ಮಾಡ್ತಾ ಇರ್ತೀವಿ.
ಆ ಚೌಕಟ್ಟಿನಲ್ಲೇ ಒಂದು ಪ್ರಶ್ನೆ ಮಾಡಿ ಅಂತ ಹೇಳ್ತಾ ಇರೋದು ಸರ್, ಅರ್ಥ ಆಗತ್ತೆ.
ನೀವು ಅರ್ಥ ಮಾಡ್ಕೊಳ್ಳಿ ನೀವು. ಆಯ್ತಮ್ಮ, ಆಯ್ತು ಆಯ್ತು.
ಓಕೆ ಸರ್, ಧನ್ಯವಾದ ಧನ್ಯವಾದ ಸರ್.